ಸ್ನೇಹಿತರ, ಇದು ನೋಡ್ತಾ ಇದ್ರಲ್ಲ haldirams Bhelpuri ಇದು. ಹೌದು, ಮನೆಯಲ್ಲಿ ಮಾಡಿದಲ್ರಿ ಇದು ಪ್ಯಾಕೆಟ್ ಭೇಲ್ಪುರಿ ಇದೆ ನೋಡಿ, Haldirams Bhelpuri. ಬನ್ರಿ, ಇದ್ರ ರಿವ್ಯೂ ಕೊಡ್ತೀನಿ, ಇದ್ರ ಟೇಸ್ಟ್ ಹೆಂಗದ ಅಂತ ಹೇಳ್ತೀನಿ ನಿಮ್ಗೆ. ಇದು ಬಿದ್ದದ್ರಿ ನಮ್ಗ ಒಟ್ಟ 70 ರೂಪಾಯಿ. ಹೌದು, 70 ರೂಪಾಯಿ ರೇಟ್ ಅದ ಇದ್ರ ಮೇಲೆ. ಇದು ಎಷ್ಟು ಕ್ವಾಂಟಿಟಿ ಇದಾಗ ಬರ್ತದ, ಆಮೇಲೆ ಎಷ್ಟು ಜನರಿಗೆ ಆಗ್ತದ ಎಲ್ಲ ಹೇಳ್ತೀನಿ ನೋಡ್ರಿ. ಪ್ಯಾಕೆಟ್ ಬಿಚ್ಚೀವಿ, ಈ ಪ್ಯಾಕೆಟ್ನಾಗ ಏನೇನ್ ಅದ್ ಬರ್ತದ ನೋಡ್ರಿ. ಭೇಲ್ಪುರಿ ಅಂದ್ರ ಮಾಮೂಲಾಗಿ ಅಳ್ಳಿರ್ತಾವ್ರಿ, ಮಂಡಕ್ಕಿ ಅಂತಾರಲ್ರಿ, ಮಂಡಕ್ಕಿ ಇದು ಚುರ್ಮುರಿ, ಇದು ಭೇಲ್ಪುರಿ ಅಂತ ಮಾಡ್ತಾರ. ಸಾಸು ಸ್ವಲ್ಪ ಮಸಾಲ ಎಲ್ಲ ಹಾಕಿ ಮಾಡ್ತಾರ ನೋಡ್ರಿ. ಈ ಎಲ್ಲ ಒಗ್ಗರಣೆ ಕೊಟ್ಟಿಂದು ಅಳ್ಳದ ರೀ. ಆಮೇಲೆ ಒಂದ್ ಪ್ಯಾಕೆಟು ಸೇವ್ ಅದ ಇದ್ರಾಗ. ಮತ್ತ 3 ಪ್ಯಾಕೆಟು ಏನೇನ್ ಕೊಟ್ಟಾರ ಅಂದ್ರ, ಒಂದು ಟೊಮೆಟೊ ಸಾಸ್ ಅದ, ಇನ್ನೊಂದು ಗ್ರೀನ್ ಚಿಲ್ಲಿ ಸಾಸ್ ಅದ, ಮತ್ತ ಮತ್ತೊಂದು ಟ್ಯಾಮರಿಂಡ್ ಸಾಸ್ ಅಂದ್ರ ಹುಣಸಿನಕಾಯಿದು ಸಾಸ್ ಅದ ರೀ. ಇದು ಸೇವ್ ಅದ ನೋಡ್ರಿ. ಎಲ್ಲ ಕಲ್ಸಿದ ಮ್ಯಾಗ ಮ್ಯಾಲಿಂದ ಬಿ ಹಾಕೋಬಹುದು, ಸ್ವಲ್ಪ ಒಳಗಡೆ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು, ಚಂದ ಅನಿಸ್ತದ. ನಿಮ್ಗ ಇಷ್ಟು ತಿನ್ನಂಗಿಲ್ಲ, ಸುಮ್ಮನೆ ಸ್ವಲ್ಪ ಬೇಕಂತಂದ್ರ ಸ್ವಲ್ಪ ಸಪ್ರೇಟ್ ಹಾಕೊಂಡು ಒಂದ್ ಪ್ಲೇಟ್ನಾಗ ಈ ಸಾಸ್ಗಳು ಅವ ನೋಡ್ರಿ, ಬೇಕಾದಷ್ಟೇ ಸಾಸ್ ಅದು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ಬೋದ್ರಿ. ಒಬ್ರಿಗೆ ಅಂದ್ರ ಒಂದು 2-3 ಟೈಮ್ ಬರ್ತದ್ರಿ ಸ್ವಲ್ಪ ಸ್ವಲ್ಪ ತಿಂದ್ರ. ಒಂದೇ ಸರ್ತಿಗ್ ಮಾಡ್ತೀರಂದ್ರ ಮೂಗರಿಗೆ ಸಾಕಾಗ್ತದ್ರಿ. ಹೌದು, ಒಟ್ಟ 3 ಸಣ್ಣ ಪ್ಲೇಟ್ ಆಗ್ತಾವ್ರಿ ಇವು ಭೇಲ್ಪುರಿ. ಆಮೇಲೆ ಈ ಪಾನಿಪುರಿ ಪಾಪಡ್ ಇರ್ತದ ನೋಡ್ರಿ, ಅದೇ ತರದ ಪಾಪಡ್ಗೂ ಕೊಟ್ಟಾರ. ಇದ್ರ ಮಿಕ್ಸ್ ಮಾಡ್ಕೊಂಬ ಸಲಕ ಪಾಪಡ್ ಬಿ ಚಂದ ಐತ್ರಿ, ಒಂಥರ ಪಾನಿಪುರಿ ಬಿಸ್ಕಿಟ್ ತರ ಇತ್ತು, ಚಂದ ಇತ್ತು ನೋಡ್ರಿ. ಪಾಪಡೆಲ್ಲ ಕಟ್ ಮಾಡಿ ಮುರಿದು ಒಳಗೆಲ್ಲ ಮಿಕ್ಸ್ ಮಾಡತ್ತೀವಿ. ಈಗ ಏನ್ ಮಾಡ್ಬೇಕು ಅಂದ್ರ ಆ ಸಾಸುಗಳೆಲ್ಲ ಇದ್ರಾಗ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಇದ್ರ ಮೇಲೆಲ್ಲ ಕೊಟ್ಟಾರ ಎಷ್ಟು ತಾರೀಕಿಗೆ ಇದು ಆಗ್ಯದ, ಆಮೇಲೆ ಎಷ್ಟದ ರೇಟ್ ಇದು ಅಂತ ಹೇಳಿ. 70 ರೂಪಾಯಿ ರೇಟ್ ಇದ್ರದ್ದು. ಇದು ಹುಣಸಿನಕಾಯಿ ಸಾಸು, ಇದು ಟೊಮೊಟೊ ಸಾಸು, ಮತ್ತೆ ಇದು ಗ್ರೀನ್ ಚಿಲ್ಲಿ ಸಾಸ್ ಸೇವ್. ಬನ್ರಿ, ಇವಾಗ ಇಷ್ಟು ಮಾಡತ್ತೀವಿ ನಾವು. ಇದೆಲ್ಲ ಕಟ್ ಮಾಡಿ ಇದ್ರಾಗ ಹಾಕ್ಬಿಡೋಣ ಸಾಸ್ಗಳೆಲ್ಲ.
MRP ಏನಿರ್ತದ ಅದ್ರ ರೇಟೇ ಬರ್ತಾವ.
ಇದು ಮಾಡಿದ ಮ್ಯಾಕ ತಿಂದಿವಲ್ರಿ ನಾವು, ನಮಗ್ ಟೇಸ್ಟ್ ಅಂತೂ ಚಂದ ಅನಿಸ್ತು. ಸ್ವಲ್ಪ ನಾವು ಉಪ್ಪು ಖಾರ ಹಾಕೊಂಡ್ವಿ, ಯಾಕಂದ್ರ ಉತ್ತರ ಕರ್ನಾಟಕ ಜನರು ನಾವು ಸ್ವಲ್ಪ ಉಪ್ಪು ಖಾರ ಮುಂದಿದ್ರೆ ಚಂದ ಅನಿಸ್ತದ್ರಿ ಇದು. ಆದ್ರ ಮಾಮೂಲಿಯಾಗಿ ಬೇರೆಯವ್ರಿಗೆ ಉಪ್ಪು ಖಾರ ಜಾಸ್ತಿ ಹತ್ತಲ್ರಿ, ಅದ್ರ ಕಡೆಯಿಂದ ಅವ್ರ ಸಲಕ್ ಇದು ಸರಿಗೆ ಅದ. ಯಾರು ಸಪ್ಪಗ್ ತಿಂತಾರಲ್ಲ ಅವ್ರ ಸಲಕ್ ಇದು ಕರೆಕ್ಟ್ ಆಗಿದೆ ಅದ.
ಇನ್ನೂ ಭಾಳ ಟೇಸ್ಟ್ ಮಾಡಲ್ರಿ. ಮತ್ತೆ ಏನೋ ತಿಂದ್ರ ಹಾಕಿ ಬೇರೆ ಮೇಲೆ ತೊಗೊಂಡು ಟೇಸ್ಟ್ ಮಾಡ್ಬೇಕಾಗ್ತದ.
ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಸ್ ಹಾಕೋರಿ. ಇದು ಗ್ರೀನ್ ಚಿಲ್ಲಿ ಸಾಸ್ ಅದ ರೀ.
ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಆದ್ರ ಸ್ನೇಹಿತರ, ನಿಮಗೆ ಒಂದ್ ಮಾತು ಏನ್ ಹೇಳ್ತೀನಿ ಅಂದ್ರ, ಯಾವುದೇ ಇರ್ಲಿ, ಅದು ಪ್ಯಾಕೆಟ್ ಫುಡ್ಡು, ಅದು ಎಷ್ಟೇ ಟೇಸ್ಟಿ ಆಗಿಲ್ರಿ, ಏನೇ ಆಗ್ಲಿ, ಅದು ಪ್ಯಾಕೆಟ್ ಮಾಡಿಕ್ಕಿಂದು ಎಷ್ಟು ದಿನದ ಇರ್ತದೋ ಗೊತ್ತಿರಲ್ಲ. ಆಮೇಲೆ ಅದು ಕೆಡಬಾರ್ದು ಅಂತ ಹೇಳಿ ಕೆಮಿಕಲ್ ಎಲ್ಲ ಯೂಸ್ ಮಾಡ್ತಾರ್ರಿ. ಅದಕ್ಕಿಂತ ಚಂದ ಅಂದ್ರ ಮನೆಗೆ ಫ್ರೆಶ್ ಆಗಿ ನಾವು ಮಂಡಕ್ಕಿ ತಂದು ನಾವಾಗಿನೇ ಮಾಡ್ಕೊಂಡು ತಿಂಬುದು ಎಲ್ಲಕ್ಕಿಂತ ಬೆಸ್ಟ್ ಸ್ನೇಹಿತರ.
ಸ್ವಲ್ಪ ಖಾರ ಉಪ್ಪು ಅನಿಸ್ತು, ಏನಾರ ಅನಿಸ್ತು ಅಂದ್ರೆ
ಈಗ ನಿರ್ವಾಹ ಇಲ್ಲ, ಎಲ್ಲರ ಹೋಗಿವಿ, ಎಲ್ಲರ ನಾವು ಪಿಕ್ನಿಕ್ ತರ ಹೋಗಿವಿ, ಇಲ್ಲಾಂದ್ರೆ ಪ್ರವಾಸ ಹೋಗಿವಿ ಅಂತ ತಿಳ್ಕೊರಿ.
ಎಣ್ಣೆ
ಈಗ ಹಸಿವು ಆಗ್ಯಾವ ಅಂದ್ರ ಪಟ್ ಅಂತ ಕಲ್ಸ್ಕೊಂಡ್ ತಿನ್ಲಕ್ಕ ಚಂದ ಅದಾರಿ ಅಂತ ಹೇಳ್ಬೋದ್ರಿ. ಈಗ ಅಥವಾ ಈಗ PGದಾಗ ಇರ್ತಾರ ನೋಡ್ರಿ ಹುಡುಗಿಯರು ಹುಡುಗರು, ಮತ್ತ ಈಗ ಜಾಬ್ ಮಾಡ್ತಾ ಇರ್ತಾರ, ಬ್ಯಾಚುಲರ್ಸ್ ಆಗಿರ್ತಾರ, ಅವ್ರಿಗೆ ಈಗ ಈ ಹಸಿವಾಗಿರ್ತಾವ, ಏನ್ ಮಾಡ್ಕೋಬೇಕು ಅಂತ ಗೊತ್ತಾಗಿರಲ್ಲ. ಅವರು ಈ ತರ ಪಟ್ ಅಂತ ಕಲ್ಸ್ಕೊಂಡು ತಿನ್ಬೋದು ಹಸಿವಾಗಿರ್ತವಲ್ಲ. ಆದ್ರೆ ಡೈಲಿ ತಿನ್ಲಕ್ಕ ಫ್ರೆಶ್ ಆಗಿ ತಿಂಬದ ಬೆಟ್ರು ಅಂತ ನನಗ ಅನಿಸ್ತದ. ಆದ್ರೂ ಟೇಸ್ಟ್ ಚಂದ ಅದ ಅಂತ ಹೇಳ್ಬೋದು. ಟೇಸ್ಟ್ ಚಂದ ಅದ ರೀ. ಸೇವೆಲ್ಲ ನಾನು ಕಲ್ಸಿನಿ.
ಇದು ನಮಗೆ
ಈಗ ನೋಡ್ರಿ, ಒಟ್ಟ ಸಣ್ಣ 3 ಪ್ಲೇಟ್ ಆಗ್ಯಾವ್ರಿ. ಅಂದ್ರ ನೋಡಿ ಚಂದ ಅದ ರೀ, ಕ್ವಾಂಟಿಟಿ ಸರಿಯಾಗೇ ಬಂದದ. 70 ರೂಪಾಯಿಗೆ 3 ಪ್ಲೇಟ್ ಅಂತಂದ್ರ ಕರೆಕ್ಟಾಗಿ ಅದ ರೀ. ಹೊರಗಡೆ 30 ರೂಪಾಯಿಗೆ 1 ಪ್ಲೇಟು ಹಂಗ ಕೊಡ್ತಾರ. ಅದು ಜಾಸ್ತಿ ಇದ್ರ, ಸ್ವಲ್ಪ ಇದ್ರ 15 ರೂಪಾಯಿಗೆ ಹಾಫ್ ಪ್ಲೇಟು ತರ ಕೊಡ್ತಾರ್ರಿ. ನೋಡ್ರಿ, ರೆಡಿ ಆಯ್ತು.